ಉತ್ತಮವಾದ ಹೊಡೆತ, ಒಂದು ಅಂಕ ಆರ್ಯದುರ್ಗ ಬಿಣಗ ತಂಡಕ್ಕೆ. ಸೇವೆಯಲ್ಲಿ ಪಲ್ಲು. ಒಂದು ಅಂಕ BELEKERI ತಂಡಕ್ಕೆ. 1-1 ಸಮಬಲದ ಹೋರಾಟ. ಉತ್ತಮವಾದ ಹೊಡೆತ, ನೆಲ ಬಿರಿಯುವಂತ ಹೊಡೆತ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. ಸೇವೆಯಲ್ಲಿ ಬಿಣಗ ತಂಡದ ಆಟಗಾರ. 2-1. ಮತ್ತೊಂದು ನೆಲೆ ಬಿರಿಯುವಂತ ಹೊಡೆತ ಗೋವಿಂದನವಿಂದ. 2-2 ಸಮಬಲದ ಹೋರಾಟ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 3-2. ಸೇವೆಯಲ್ಲಿ ಪ್ರದೀಪ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ಆದರೆ ಅಂಕಣದ ಹೊರಕ್ಕೆ. ಒಂದು ಅಂಕ ಬಿಣಗ ತಂಡಕ್ಕೆ. 4-2. ಮತ್ತೆ ಸೇವೆಯಲ್ಲಿ ಪ್ರದೀಪ. ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ತಡೆಗೋಡೆ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ BELEKERI ತಂಡಕ್ಕೆ. 3-4, 3-4. ಸೇವೆಯಲ್ಲಿ ಗೋವಿಂದ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 5-3. ಮತ್ತೆ ಸೇವೆಯಲ್ಲಿ ಚೇತು. ಉತ್ತಮವಾದ ಸೇವೆ. ಹೊಡೆದ ಹೊಡೆತವನ್ನು ತೆಗೆದುಕೊಳ್ಳಲು ವಿಫಲ ಸಂಜು. BELEKERI ತಂಡಕ್ಕೆ ಇನ್ನೊಂದು ಅಂಕ. 4-5, 4-5. ಸೇವೆಯಲ್ಲಿ ನಿತೇಶ. ಉತ್ತಮವಾದ ಸೇವೆ.
ಉತ್ತಮವಾದ ಹೊಡೆತ, ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 6-4, 6-4. ಸೇವೆಯಲ್ಲಿ ಪಚ್ಚು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾಗಿ ಡಿಪೆ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ, ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 7-4, 7-4. ಮತ್ತೆ ಸೇವೆಯಲ್ಲಿ ಪಚ್ಚು. ಉತ್ತಮವಾದ ಸೇವೆ, ನೆಲಬಿರಿಯುವಂತ ಹೊಡೆತ, ಇನ್ನೊಂದು ಅಂಕ BELEKERI ತಂಡಕ್ಕೆ. 5-7. ಉತ್ತಮವಾದ ಸೇವೆ, ವಿಫಲ, ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 8-5, 8-5. ಮತ್ತೆ ಸೇವೆಯಲ್ಲಿ ಗುರು, ಬಿಣಗ ತಂಡದ ಆಟಗಾರ ಗುರು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತಕ್ಕೆ ಅಷ್ಟೇ ಅತ್ಯುತ್ತಮವಾದ ತಡೆಗೋಡೆ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 9-5, 9-5. ಮತ್ತೆ ಸೇವೆಯಲ್ಲಿ ಗುರು. ಕಿರು ನೆಗೆತದ ಹೊಡೆತ ಅಷ್ಟೇ ಉತ್ತಮವಾಗಿ ಬಿಟ್ಟ ಸ್ಥಳ ತುಂಬಿದಂತ ನಾಗು. ಇನ್ನೊಂದು ಅಂಕ BELEKERI ತಂಡಕ್ಕೆ. 6-9, 6-9. ಮತ್ತೆ ಸೇವೆಯಲ್ಲಿ BELEKERI ತಂಡದ ಆಟಗಾರ. ಬಲೆಗೆ ಸ್ಪರ್ಶ, ಇನ್ನೊಂದು ಅಂಕ BELEKERI ತಂಡಕ್ಕೆ. 7-9, 7-9. ಮತ್ತೆ ಸೇವೆಯಲ್ಲಿ BELEKERI. ಉತ್ತಮವಾದ ಹೊಡೆತಾಗಿತ್ತು, ಆದರೆ ಅಂಕಣದ ಹೊರಕ್ಕೆ ಇನ್ನೊಂದು ಅಂಕ BELEKERI ತಂಡಕ್ಕೆ. 8-9, 8-9. ಮತ್ತೆ ಸೇವೆಯಲ್ಲಿ BELEKERI ತಂಡ. ಉತ್ತಮವಾದ ಸೇವೆ, ಉತ್ತಮವಾದ ಸ್ಮ್ಯಾಶ್, ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 10-8, 10-8. ಸೇವೆಯಲ್ಲಿ ಬಿಣಗ ತಂಡದ ಆಟಗಾರ ಪ್ರಹ್ಲಾದ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ ಗೋವಿಂದನವರಿಂದ. ಇನ್ನೊಂದು ಅಂಕ BELEKERI ತಂಡಕ್ಕೆ. 9-10, 9-10. ಮತ್ತೆ ಸೇವೆಯಲ್ಲಿ BELEKERI ತಂಡದ ಆಟಗಾರ ನಾಗು. ಉತ್ತಮವಾದ ಸೇವೆ, ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. ಮತ್ತೆ ಸೇವೆಯಲ್ಲಿ ನಾಗು. 10-10 ಸಮಬಲದ ಹೋರಾಟ. ಉತ್ತಮವಾದ ಸೇವೆ. ನಿರ್ಣಾಯಕರ ತೀರ್ಮಾನ ಅಂತಿಮವಾಗಿರುತ್ತದೆ. ಒಂದು ಅಂಕ ಬೆಲಕೇರಿ ತಂಡಕ್ಕೆ. ಮತ್ತೆ ಸೇವೆ ನಾಗು ಅವರಿಂದ. 11-10, 11-10. ಉತ್ತಮವಾದ ಹೊಡೆತ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 11-11 ಸಮಬಲದ ಹೋರಾಟ. 11-11. ಉತ್ತಮವಾದ ಸೇವೆ. ಮತ್ತೆ ಗೋವಿಂದನವರಿಂದ ಹೊಡೆತ. ಹೊಡೆದ ಹೊಡೆದ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಕಾನವೀರ ಬೆಲಕೇರಿ ತಂಡಕ್ಕೆ. 12-11. ಮತ್ತೆ ಸೇವೆಯಲ್ಲಿ ಅಭಿ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ರಿಸೀವ್. ಮತ್ತೊಮ್ಮೆ ನೆಲದಿರಿಯುವಂತ ಹೊಡೆತ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 12-12 ಸಮಬಲದ ಹೋರಾಟ. ಬಾರಿ ಬಾರಿ ಸಮಬಲದ ಹೋರಾಟ. ಸೇವೆಯಲ್ಲಿ ಚೇತು, ಸಾರಿ, ಸೇವೆಯಲ್ಲಿ ನಾಗು. ಉತ್ತಮವಾದ ಸೇವೆ. ಬಲಗೆ ಸ್ಪರ್ಶ, ಇನ್ನೊಂದು ಅಂಕ. Court change. 13-12. ನಾಗು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ತಡೆಗೋಡೆ ಭೇದಿಸಿದ ಭೂಪ. ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. 13-13. ಮತ್ತೆ ಸಮಬಲ. ಸೇವೆ ಗೋವಿಂದನವರಿಂದ. ಉತ್ತಮವಾದ ಸೇವೆ, ಉತ್ತಮವಾದ ತಡೆಗೋಡೆ, ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 14-13. ಮತ್ತೆ ಸೇವೆಯಲ್ಲಿ ಚೇತು.
ನೀಯಾಡು ನಾಡು. ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ಎತ್ತುಗಾರಿಕೆ. ಯಾಕೋ ಏನೋ ಗೊತ್ತಿಲ್ಲ ಗಲಿಬಿಲಿ ತಂಡದಲ್ಲಿ. ನೀಯಾಡು ನಾಡು. ಒಂದು ಅಂಕ ಬಿಣಗ ತಂಡಕ್ಕೆ. 15-13, 15-13. ಮತ್ತೆ ಸೇವೆಯಲ್ಲಿ ಚೇತು. ಉತ್ತಮವಾದ ಸೇವೆ. ಯಾಕೋ ಏನೋ ತಂಡದಲ್ಲಿ ಗಲಿಬಿಲಿ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. ಮತ್ತೆ ಸೇವೆಯಲ್ಲಿ ಚೇತು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ಆದರೆ ಬಲೆಗೆ ಸ್ಪರ್ಶ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 17-13, 17-13. ಮತ್ತೆ ಸೇವೆಯಲ್ಲಿ ಚೇತು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ತಡೆಗೋಡೆಯನ್ನೇ ಭೇದಿಸಿದ ಭೂಪ. 18-13. ಉತ್ತಮವಾದ ತಡೆಗೋಡೆ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 19-13, 19-13. ಸೇವೆಯನ್ನ ಬಾರಿ ಬಾರಿ ತಮ್ಮದಾಗಿಸಿಕೊಂಡಂತ ಚೇತು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾಗಿ ಎತ್ತುಗಾರಿಕೆ. ಮತ್ತೊಮ್ಮೆ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. 20-13, 20-13. ಮತ್ತೆ ಸೇವೆಯಲ್ಲಿ ಚೇತು. ಉತ್ತಮವಾದ ಸೇವೆ, ಆದರೆ ಬಲೆಗೆ ಸ್ಪರ್ಶ. ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. 14-20, 14-20. ಸೇವೆಯಲ್ಲಿ ಬೆಲಕೇರಿ ತಂಡದ ಆಟಗಾರ ನಿತೇಶ. ಉತ್ತಮವಾದ ಸೇವೆ, ಹೊಡೆಯಲು ವಿಫಲ, ಬಲೆಗೆ ಸ್ಪರ್ಶ. ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. 15-20, 15-20. ಮತ್ತೆ ಸೇವೆಯಲ್ಲಿ ನಿತೇಶ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. 16-20. ಉತ್ತಮವಾದ ಸೇವೆ, ಉತ್ತಮವಾದ ತಡೆಗೋಡೆ, ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾಗಿ ತಡೆಗೋಡೆ. ಒಂದು ಅಂಕ ಬೆಲಕೇರಿ ತಂಡಕ್ಕೆ. 17-20, 17-20. ಬೆನ್ನಟ್ಟಿ ಬರುತ್ತಾ ಇದೆ ಕಾನವೀರ ಬೆಲಕೇರಿ ತಂಡ. ಮತ್ತೆ ಸೇವೆಯಲ್ಲಿ ನಿತೇಶ. ಫಿಂಗರ್ ಪಾಯಿಂಟ್, ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. 18-20. ತಂಡದಲ್ಲಿ ಗಾಲಿ ಬೀಲಿ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ತಡೆಗೋಡೆಯನ್ನೇ ಭೇದಿಸಿದ ಭೂಪ. ಇನ್ನೊಂದು ಅಂಕ ಬಿಣ್ಗ ತಂಡಕ್ಕೆ. 21-18, 21-18. ಸೇವೆಯಲ್ಲಿ ಪಚ್ಚು ಬಿಣ್ಗ ತಂಡದ ಆಟಗಾರ. ಉತ್ತಮವಾದ ಸೇವೆ, ಮತ್ತೊಮ್ಮೆ ಗುರು ಅವರಿಂದ ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾಗಿ ಎತ್ತುಗಾರಿಕೆ. ತಂಡದಲ್ಲಿ ಗಾಲಿ ಬಿಲಿ. ಹೊಡೆದ ಹೊಡೆತ, ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇಲ್ಲಿ ನಿರ್ಣಾಯಕರ ನಿರ್ಣಯವೇ ಅಂತಿಮವಾಗಿರುತ್ತೆ. 22-18. ಹೊಡೆದ ಹೊಡೆತ ಬಲೆಗೆ ಸ್ಪರ್ಶ, ಇನ್ನೊಂದು ಅಂಕ ಬಿಣ್ಗ ತಂಡಕ್ಕೆ. 23-18. ಜಯಗೊಳಿಸಲು 2 ಅಂಕದ ಅವಶ್ಯಕತೆ ಬಿಣ್ಗ ತಂಡಕ್ಕೆ. ಉತ್ತಮವಾದ ಹೊಡೆತ, ಅಂಕಣದ ಹೊರಕ್ಕೆ, ಇನ್ನೊಂದು ಅಂಕ ಬಿಣ್ಗ ತಂಡಕ್ಕೆ. 24-18, 24-18. ಮತ್ತೆ ಸೇವೆಯಲ್ಲಿ ಬಿಣ್ಗ ತಂಡದ ಆಟಗಾರ ಪಚ್ಚು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಕಾನವೀರ ಬೆಲಕೇರಿ ತಂಡಕ್ಕೆ. 19-24, 19-24. ಉತ್ತಮವಾದ ಸೇವೆ, ಮತ್ತೆ ಗುರು ಹೊಡೆದ ಹೊಡೆತ ನೇರವಾಗಿ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಬೆಲಕೇರಿ ತಂಡಕ್ಕೆ. 20-24. ಬೆನ್ನಟ್ಟಿ ಬರುತ್ತಾ ಇದೆ ಕಾನವೀರ ಬೆಲಕೇರಿ ತಂಡ. ಈಗಾಗಲೇ.